ನನ್ನ ಮಗ ಶಾಸಕನಾಗಿದ್ದಾರೆ ಶರತ್ ಬಚ್ಚನ್ ಅವರು ನನ್ನ ಬೀಗರು ಬಂದು ಗೋರಿ ಬಿದ್ದು ಶಾಸಕ ಇಂಡಿಪೆಂಡೆಂಟ್ ಆಗಿದ್ರು ಇವತ್ತು ಕಾಂಗ್ರೆಸ್ ಸದಸ್ಯರಾಗಿದ್ದರು ಸಹ ಸದಸ್ಯರಾಗಿದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ನಾನು ನನ್ನ ಅವಧಿ ಸಾಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ನಾನು ಅಲ್ಲ ಅವ್ರು ಕೇಳಿದ್ದಕ್ಕೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ ಮುಂದೆ ಚುನಾವಣೆ ಕಾಲದಲ್ಲಿ ಆದರೆ ಜನರ ಮಧ್ಯೆ ರಾಜಕಾರಣ ಮಾಡ್ಕೊಂಡಿರ್ತೀನಿ ಜನರ ಮಧ್ಯೆ ರಾಜಕಾರಣ ಮಾಡ್ಕೊಂಡಿರ್ತೀನಿ ಜನರಿಗೆ ನನ್ನ ಹಿತೈಷಿಗಳಿಗೆ ಸಹಾಯ ಮಾಡ್ತೀನಿ ಆಯಸ್ಸಿರೋವರ್ದ್ದು ಬೆಂಬಲ ಬೆಂಬಲಿಗೆ ಈ ಸಾರಿ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾವ ಪಕ್ಷಿಡೇಟ್ ಮಾಡ್ತೀನಿ ತೀರ್ಮಾನ ಮಾಡಿಲ್ಲ ಅದೇ ಬಗ್ಗೆ ಮುಂದೆ ನೋಡೋಣ ಚುನಾವಣೆ ಘೋಷಣೆ ಆದಮೇಲೆ ಆ ಪ್ರಶ್ನೆ ಉದ್ಭವ ಆಗುತ್ತೆ ಈಗಿರೋ ಯಥಾಸ್ಥಿತಿ ಈಗ ಬಿಜೆಪಿ ಜೆ ಇದ್ದೀನಿ ಮುಂದುವರಿತೀನಿ ನನ್ನ ಅವಧಿ ಇರೋವರೆಗೂ ಮುಂದೆ ಆಗುವಂತ ತೀರ್ಮಾನ ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಸೊಸೆ ಬರ್ತಾರೆ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಲೋಕಸಭಾ ಚುನಾವಣೆಗೆ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಸೊಸೆ ಸೊಸೆ ಅವರು ಇಲ್ಲಿ ಬರುವ ಅವಕಾಶ ಇದೆ ಅಂತ ನಿಮ್ಮ ಸೊಸೆ ಅವರು ಇಲ್ಲಿಗೆ ಬರ್ತಾರೆ ಅನ್ನೋ ಅವಕಾಶ ಇದೆ ಎಡಿಟ್ರಿ ಆಫೀಸ್ ಅಂತೆಲ್ಲ ಹೇಳಿದ್ದೀನಿ ಸೊಸೆ ಪ್ರಶ್ನೆ ಇಲ್ಲ ಅಲ್ಲ ಯಾರ ಬ್ಕೊಂಡಿ ಸರಿ ಹೋಗ್ಲಿ ಒಂದ್ ಪ್ರಶ್ನೆ ಇದೆ ಬಂದ್ಕೊಂಡ್ರಿ ಯಾರು ನೀವು ಏನು ಏನ್ ಮಾಡ್ತೀರಿ ಇವತ್ತು ಏನು ಹೇಳಕ್ ಸಾಧ್ಯ ಇಲ್ಲ ನಾನು ತೀರ್ಮಾನ ಹೇಳಿದೆ ಅವ್ರಿಗೆ ನಾನು ನಿವೃತ್ತಿ ಆಗೋದು ನಿಜ ಯಾರೋ ಚುನಾವಣೆ ಕಾಣ್ತೀನಿ ನಿವೃತ್ತಿ ಆಗೋದು ನಿಜ ರೀ ನಾನು ಏನ್ ಮಾಡ್ತೀನಿ ಅದು ಚುನಾವಣೆ ಬಂದಾಗ ತೀರ್ಮಾನ ಆಗುತ್ತೆ ಮುಂದೆ ಏನ್ ಮಾಡೋದು ಅಂತ ಲೋಕಸಭೆ ಲೋಕಸಭೆ ನಮ್ಮ ಒಂದನೇ ಮೂವತ್ತೊಂದನೇ ತಾರೀಕು ಅಧ್ಯಕ್ಷರ ಚರ್ಚೆ ಇದೆ ಅವರು ಅಧ್ಯಕ್ಷರು ಮಾತಾಡ್ತಾರೆ ಅದು ಮಾಮೂಲಿ ತಮ್ಮ ಫೆಬ್ರವರಿ ಒಂದನೇ ತಾರೀಕು ಫೈನಾನ್ಸ್ ಮಿನಿಸ್ಟರ್ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸ್ತಾರೆ ಒಂದನೇ ತಾರೀಕಿಂದ ಒಂಬತ್ತನೇ ತಾರೀಕವರೆಗೂ ಸೆಷನ್ ಇದೆ ಆಮೇಲೆ ಎಲೆಕ್ಷನ್ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ ಇದ್ದು ಎಲೆಕ್ಷನ್ ನೋಟಿಫಿಕೇಷನ್ ಇವತ್ತು ಬೆಂಗಳೂರಲ್ಲಿ ಯಾಕೆ ಮಾಡಲಿಲ್ಲ ಅಂದರೆ ಅಲ್ಲಿ ಇವತ್ತು ಗ್ರ್ಯಾಜುಯೇಟ್ ಚುನಾವಣೆ ನೀತಿ ಸಂಹಿತೆ ಘೋಷಣೆ ಆಗಿದೆ ಆ ದೃಷ್ಟಿಯಿಂದ ಮಾಡಲಿಲ್ಲ ಚಿಕ್ಕಬಳ್ಳಾಪುರ ಮಾಡೋದಕ್ಕೆ ಡ್ಯೂ ಇತ್ತು ಬಹಳ ಎರಡು ಸರ್ತಿ ಒಂದು ಸರ್ತಿ ಮಧ್ಯೆ ಮಾಡೋಕ್ಕಾಗಿರಲಿಲ್ಲ ಇದೇ ಕಾರಣದಿಂದ ಇವತ್ತು ಮಾಡುವಂಥದ್ದು ದ್ವೈವಾರ್ಷಿಕ ತ್ರೈವಾರ್ಷಿಕ ಎರಡೂ ಸೇರಿ ಮಾಡಿರ್ತಕ್ಕಂಥದ್ದು